ಕ್ವಿಕ್ ರೌಂಡ್ಸ್ ಇದು. ನಾನು ಸ್ವಲ್ಪ ಜನದ ಹೆಸರು ಹೇಳ್ತೀನಿ, ಅವ್ರಿಗೆ ಯಾವ ಸಾಂಗ್ ಸೂಟ್ ಆಗುತ್ತೆ ಅಂತ ನೀವು ಹಾಡಬೇಕು, ಆಯಿತಾ?
ಓಕೆ ಓಕೆ.
ಅನುಶ್ರೀ.
ಗೀತಾಂಜಲಿ ಹಾಲು ಗೆನ್ನೆಗೆ ವಾರೆಗಣ್ಣಿಗೆ ನಮ್ಮೂರ ಹೆಣ್ಣಿಗೆ, ಪುಷ್ಪಾಂಜಲಿ ತೊಂಡೆ ಹಣ್ಣಿಗೆ ಬಾಳೆ ದಿಂಡಿಗೆ ದಾಳಿಂಬೆ ಹಣ್ಣಿಗೆ, ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ, ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗೋಲ್ಲ. ಗೀತಾಂಜಲಿ ಹಾಲು ಗೆನ್ನೆಗೆ ವಾರೆಗಣ್ಣಿಗೆ ನಮ್ಮೂರ ಹೆಣ್ಣಿಗೆ, ನಮ್ಮೂರ ಹೆಣ್ಣಿಗೆ.
Okay okay. Arjun Janya sir.
So Arjun Janya sir ಅಂತ ಬಂದರೆ ನಂಗೆ ಬರೋ ಸಾಂಗ್ ಕಂದಮ್ಮ ಮುದ್ದಮ್ಮ,
ಅದು ಅಮ್ಮ ನೀವು ಸ್ಟೇಜಲ್ಲಿದ್ದಾಗ ಹಾಡಿದ ಸಾಂಗ್ ಅಲ್ವಾ?
ಅಮ್ಮ ಒಂದು ಸಾಂಗ್, ಅದನ್ನು ನಾನು ಸ್ಟೇಜಲ್ಲಿ ಹಾಡಾಗಿದೆ. ಸೊ ನಾನು ಎಲ್ಲಿ ಹೋದ್ರೂ ಆ ಸಾಂಗ್ ಹಾಡ್ತೀನಿ, ನಂಗೆ ಅದೇನೋ ಒಂಥರ ಖುಷಿ ಕೊಡುತ್ತೆ ಆ ಸಾಂಗ್, ಅಷ್ಟಿಷ್ಟ ಆ ಸಾಂಗ್.
ನನ್ನ ಹಾಡು ನಾನೇ ಒನ್ಸ್ ಮೋರ್ ಅಂತ ಕೇಳ್ಬೋದಾ ಅಂತ ಅನಿಸ್ತಾ ಇದೆ.
ನಿನ್ನ ಕಂಡ ಮೇಲೆ ಅನಾಥನಲ್ಲ ನಾನು, ಜನ್ಮ ಜನ್ಮಕ್ಕೂ ನಾ ಭಾಗ್ಯವಂತನು, ನನ್ನ ಕೈಯ ತುತ್ತು ನಿನಗೊಮ್ಮೆ ನೀಡಬೇಕು, ನಿನ್ನ ತಾಯ್ತನ ನನಗೊಮ್ಮೆ ಬೇಕಮ್ಮ, ಮಮತೆ ಎಂಬ ಭಿಕ್ಷೆ ನೀಡಿ ಮಾತೇ ಆದ ಮಗುವೇ ನಿನಗೆ ಆರೀರಾರು ಹಾಡುವೆ ನಮ್ಮ. ಹಾಗೆ ಅದು ನಂಗೆ ಭಾರಿ ಇಷ್ಟ ಆ song.
Vijay Prakash sir.
Vijay Prakash sir, Vijay Prakash sir ಅಂತ ಬಂದರೆ ನನಗೆ ಕಾಂತಾರ ಅದೊಂದು ಸಾಂಗ್ ಇದೆ, ಸಿಂಗಾರ ಸಿರಿಯಲ್, ಅದು ಭಾರಿ ಇಷ್ಟ ಅವ್ರ ವಾಯ್ಸ್ ಅದು.
Evergreen song ಅದು.
ಹೌದೌದು. ಸಿಂಗಾರ ಸಿರಿಯೇ ಅಂಗಾಲಿನಲೆ ಬಂಗಾರಾಗೆ ಬಾಮಾಯೆ, ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸಾರಸೋ ಛಾಯೆ, ಮಂದಹಾಸ ಅಹ ನಲುಮೆಯ ಶ್ರಾವಣ ಮಾಸ
ಮುದ್ದಾದ ಮಾಯಾವಿ.
ಮುದ್ದಾದ ಮಾಯಾಂಗೆ. ಎಸ್ ಗುರುಕಿರಣ್ ಸರ್.
ಗುರುಕಿರಣ್ ಸರ್ ನಿಮ್ಮ ಫೇವ್ರೇಟ್.
ಕೊಲ್ಲೆ ನನ್ನನ್ನೇ, ಕೊಲ್ಲೆ ನನ್ನನ್ನೇ, ಕಡುಕಪ್ಪು ಕಣ್ಣಲ್ಲಿ ಕೊಲ್ಲು, ಬಿಗಿದಪ್ಪಿ ತೋಳಲ್ಲಿ ಕೊಲ್ಲು, ಮುದ್ದಾದ ಮಾತಲ್ಲಿ ಕೊಲ್ಲು, ಬಾ ನನ್ನ ಪ್ರೀತಿಲಿ ಕೊಲ್ಲು, ಕ್ಷಣಕ್ಕೊಮ್ಮೆ ಕೊಲ್ಲು ಕಣಕ್ಕೊಮ್ಮೆ ಕೊಲ್ಲು, ಕಾಡಿಸಿ ಪೀಡಿಸಿ ಮುತ್ತಿಸಿ ಚುಂಬಿಸಿ ಕೊಲ್ಲೆ ನನ್ನನ್ನೇ, ಕೊಲ್ಲೆ ನನ್ನನ್ನೇ.
ಬ್ರೇಕಪ್ ಆಗಿದೆ ನಿಮಗೆ?
ಅಯ್ಯೋ, ಒಂದು ಇಲ್ಲ, ಹುಡುಗಿಗೆ ಹಾಗೆ ಆ ಥರ ಎಲ್ಲ ಏನೂ ಇಲ್ಲ.
ಈ ಸಾಂಗ್ ಯಾಕೆ ಚೂಸ್ ಮಾಡ್ಕೊಂಡ್ರಿ? ನಿಮ್ಮ ಹುಡುಗಿಗೋಸ್ಕರನಾ? ನಿಜ ಹೇಳ್ಬೇಕು, ಫಿಲ್ಟರ್ಲೆಸ್, ನಿಜ ಹೇಳ್ಬೇಕು, ನಿಜ ಹೇಳ್ಬೇಕು.
ಫಿಲ್ಟರ್ ಅಲ್ಲ, ಆಗಿರುತ್ತೆ ಎಲ್ಲರ ಲೈಫಲ್ಲಿ ಇದೆಲ್ಲ ಒಂದು ಸ್ಟೇಜ್ ಅಲ್ಲ, ಆಗಿದೆ, ಆಗಿ ಹೋಗಿದೆ.
ಓಕೆ, ಅವಳಿಗೋಸ್ಕರ ಹಾಡಿದ ಹಾಡಲ್ಲ.
ಅವಳಿಗೋಸ್ಕರ ಎಲ್ಲ ಏನಿಲ್ಲ, ನನಗೋಸ್ಕರ, ನಂಗೆ ಇಷ್ಟ ಅಂತ ಅಷ್ಟೇ.
ಓಕೆ, ನಿಮ್ಗೋಸ್ಕರ. ಆಯ್ತು, ನಂಬ್ತೀನಿ. ಈಗ ರಿಯಾಲಿಟಿ ಶೋ ಅಂತ ಬಂದರೆ ಎಷ್ಟೋ ಜನಕ್ಕೆ ಜೀವನ ಕೊಟ್ಟಿದೆ, ಸಾಕಷ್ಟು ಜನರಿಗೆ.
ಹ್ಮ್ ಹ್ಮ್ ಹೌದು, ನಿಜ, ಹೌದು,
ಸಂಚಿತ ಹೆಗ್ಡೆ ಅವ್ರು ಫೈನಲ್ಗೆ ಬರಲಿಲ್ಲ, ಆದ್ರೂ ಕೂಡ ಇವತ್ತು ಎಷ್ಟು ದೊಡ್ಡ ಸಿಂಗರ್ ಆಗಿದ್ದಾರೆ.
ಟ್ರೂ, ನಿಜ.
ಸೋನು ನಿಗಮ್ ಸರ್ ಜೊತೆ ಅವರು ಕೊಲಾಬ್ರೇಷನ್ ಮಾಡ್ತಾರೆ, ಮಾಯಾವಿ ಸಾಂಗು.
ಮಾಯಾವಿ ಸಾಂಗ್, ನಿಜ.
ಅಷ್ಟರ ಮಟ್ಟಿಗೆ ಶಾರ್ಟ್ ಪೀರಿಯಡಲ್ಲಿ ಒಬ್ಬ ವ್ಯಕ್ತಿ ಬೆಳಿಬೇಕು ಅಂತಂದರೆ ಅದ್ರ ಹಿಂದಿನ ಶ್ರಮ ಸಿಕ್ಕಾಪಟ್ಟೆ ಇರುತ್ತೆ.
ಹ್ಮ್ ಹೌದೌದು, ನಿಜ ನಿಜ.
ಸಂಚಿತ್ ಹೆಗ್ಡೆ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ? ನಿಮಗೆ ಪರಿಚಯ ಇದ್ದಾರಾ, ಕ್ಲೋಸ್ ಇದ್ದಾರಾ ಅವರು?
ಹಾಂ, ಅಂದರೆ ಒಂದು ಎಪಿಸೋಡಿಗೆ ಬಂದಿದ್ರು ಅಷ್ಟೇ, ಬಿಟ್ಟರೆ ಬೇರೆ ಪರಿಚಯ ಇಲ್ಲ.
ಓಕೆ. ಹ್ಞೂ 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 ಓಕೆ.
ಬಟ್ ಅದೇ ನಂಗೆ ಅವ್ರನ್ನ ನೋಡುವಾಗ ತುಂಬ ಒಂಥರ ಖುಷಿ ಆಗುತ್ತೆ.
ಹೌದು ಹೌದು ಹೌದು
ಕನ್ನಡದವರು ಇಷ್ಟೆಲ್ಲ ಅಂದರೆ ನೋಡಿ ಎಷ್ಟು ಸಾಂಗ್ ಹಿಟ್ಸ್ ಕೊಡ್ತಾ ಇದ್ದಾರೆ ಅಂದರೆ, ಅದೇನಾಗುತ್ತೆ ಅಂದರೆ ಒಂದು ಹಿಟ್ ಆದ ನಂತರ ಕೆಲವೊಮ್ಮೆ ತುಂಬ ಆರ್ಟಿಸ್ಟ್ ಮ್ಯಾಜಿಕ್ ಆಗಿ ಹೋಗ್ತಾರೆ.
ಹೌದು
ಆಮೇಲೆ ಅವರು ಅದೇ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿ ಇಷ್ಟು ಟೈಮ್ ಮಾಡಬೇಕಂದ್ರೆ ಅದು ಸುಲಭ ಇಲ್ಲ.
ಹೌದು, ಮೇಂಟೈನ್ ಮಾಡ್ತಾ ಇದ್ದಾರೆ. ಹೌದು, ಅದು ಮಾಯಾವಿ ಸಾಂಗ್ ಅಂತೂ ಸೋನು ನಿಗಮ್ ಜೊತೆ.
ಹಾಂ, ನಿಜ. ಆ್ಯಂಡ್ ಅದೇ ನಮ್ಗೆ ನೋಡುವಾಗ ನಮ್ಗೆ ಈಸಿ ಅನ್ಸ್ಬೋದು, ಬಟ್ ಅದ್ರ ಕಷ್ಟ ಅವ್ರಿಗೆ ಗೊತ್ತು. ಅವ್ರು ಅಲ್ಲಿವರೆಗೆ ರೀಚ್ ಆಗೋಕೆ ಎಷ್ಟು ಕಷ್ಟಪಟ್ಟಿರ್ಬೋದು. ಯಾಕಂದರೆ it is not easy Sonu Nigam sir ತನಕ ರೀಚ್ ಆಗೋದು.
ಹ್ಮ್ ಹ್ಮ್ ಹೌದು, ರೀಚ್ ಆಗಿದ್ದಾರೆ. ಅವ್ರ ಜೊತೆ ಕುತ್ಕೊಂಡು ಕೊಲಾಬ್ರೇಷನ್ ಮಾಡ್ತಾರೆ ಅವರು ಅಂದ್ರೆ.
ಅದ್ರಲ್ಲಿ ಗೊತ್ತಾಗುತ್ತೆ, ಹೌದು, ಅದ್ರಲ್ಲಿ ಗೊತ್ತಾಗುತ್ತೆ ಅವ್ರು ಎಷ್ಟು ಕಷ್ಟಪಟ್ಟಿರ್ತಾರೆ, ಎಷ್ಟು ಹಾರ್ಡ್ ವರ್ಕ್ ಮಾಡಿರ್ತಾರೆ ಅಲ್ಲಿವರೆಗೆ ಹೋಗ್ಲಿಕ್ಕೆ.
ಎಸ್ ಎಸ್, ಹೌದು.
ಕನ್ಸಿಸ್ಟೆನ್ಸಿ ಗ್ರೇಟ್.
ಮಾಯಾವಿ ಸಾಂಗ್ ಹಾಡ್ತೀರಾ ನೀವು?
ಖಂಡಿತ ಹಾಡ್ತೀನಿ, ಹೌದು, ನಾನು ಸ್ಟೇಜಲ್ಲಿ ಹಾಡ್ತೀನಿ ಈ Song.
ಸ್ಟೇಜಲ್ಲಿ ಹಾಡ್ತೀರಾ? Yes please. S.
Okay. ಮಾಯಾವಿ ಮಿನುಗು ನೀನು, ಮುಂಜಾನೆ ಬಿಸಿಲು ನೀನು, ಸಾಲದಿರು ಹಾಡು ನೀನು, ಬೇಕೆನಿಸೋ ಸಂಜೆ ನೀನು, ಎದೆಯ ದುನಿಗೆ ಬೆಳಕು ನೀನೇ, ನೀನಾದೆ ನೀನಾದೆ.